ಏನು ಬಂಟ್ವಾಳ ಕೊಳತಮಜಲು ರೆಹಮಾನ್ ಹತ್ಯೆ ಪ್ರಕರಣದಲ್ಲಿ ವಿನಾಕಾರಣ ಸಂಘಟನೆ ಹೇಳ್ಕೊಂಡು ಬರುವಂಥದ್ದು, ಸಂಘಟನೆಯ ಕಾರ್ಯಕರ್ತರ ಮೇಲೆ ಕೇಸ್ ಮಾಡುವಂತಹ ಪ್ರಕ್ರಿಯೆಯನ್ನ ಈಗಾಗಲೇ ರಾಜ್ಯ ಸರ್ಕಾರ ಪೊಲೀಸರನ್ನು ದುರ್ಬಳಕೆ ಮಾಡ್ಕೊಂಡು ಮಾಡುವಂತ ಕೆಲಸವನ್ನು ಮಾಡ್ತಾ ಇದೆ. ಕಳೆದ ಎರಡು ವರ್ಷಗಳ ಹಿಂದೆ ಸರ್ಕಾರದ ನಡೆಯನ್ನು ಗಮನಿಸಿದ್ರೆ ನಮ್ಮೆಲ್ರಿಗೂ ಅರ್ಥ ಆಗುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರ ಯಾವಾಗ ಚುನಾವಣೆ ಸಂದರ್ಭದಲ್ಲಿ ಒಂದು ಮತದ ಓಲೈಕೆಗೋಸ್ಕರ ಓಲೈಕೆಗೋಸ್ಕರ ಬಜರಂಗ ದಳವನ್ನ ಬ್ಯಾನ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಅವರು ಪ್ರಾರಂಭ ಮಾಡಿದಂಥ ಕಾರ್ಯ, ಅದರ ಮುಂದುವರೆದ ಭಾಗವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಇಡೀ ಕರ್ನಾಟಕ ರಾಜ್ಯ ವ್ಯಾಪಿ ಬಜರಂಗ ದಳ ಕಾರ್ಯಕರ್ತರನ್ನ ಗುರಿಯಾಗಿಸ್ಕೊಂಡು ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಕೇಸುಗಳನ್ನ ಹಾಕುವಂತಹ, ಗಡಿಪಾರು ಮಾಡುವಂತಹ, ರೌಡಿ ಶೀಟರ್ ಮಾಡುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡ್ಕೊಂಡು ಮಾಡ್ ಮಾಡ್ಕೊಂಡು ಬರ್ತಾ ಇದೆ ಅಂತ ನಾನು ಹೇಳಿಕ್ ಬಯಸ್ತೇನೆ. ಕಳೆದ ಕೆಲವು ದಿನಗಳ ಹಿಂದೆ ಪುತ್ತೂರು ಮತ್ತು ಬೇರೆ ಬೇರೆ ಭಾಗದಲ್ಲಿ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಸಮಯಕ್ಕೆ ಸಮಯದಲ್ಲಿ ಕಾರ್ಯಕರ್ತರ ಮನೆಗಳಿಗೆ ಪೊಲೀಸ್ ಇಲಾಖೆ ಹೋಗುವಂಥದ್ದು, ಅವರನ್ನ ಬೆದರಿಕೆ ಹಾಕಿ ಅವರನ್ನ ಫೋಟೋ ತೆಗೆಯುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಇದರ ಹಿಂದೆ ನಾನು ಆಗ್ಲೇ ಹೇಳಿದಾಗೆ ರಾಜ್ಯ ಸರ್ಕಾರದ ಸ್ಪಷ್ಟ ಒಂದು ಉದ್ದೇಶ ಇದೆ, ಈ ಎಲ್ಲಾ ಕೇಸುಗಳನ್ನ ಎಲ್ಲವನ್ನು ಸಮೇತ ಸಂಘಟನೆ ಮೇಲೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಏನಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಈ ಕರಾವಳಿ ಭಾಗದಲ್ಲಿ ಹಿಂದೂ ಸಂಘಟನೆಗಳನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಮಾಡಬೇಕು ಅನ್ನುವಂತಹ ಒಂದು ಆ, ಕಾರ್ಯದಲ್ಲಿ ಕಾರ್ಯಕರ್ತರ ಮನೆಗಳನ್ನು ನುಗ್ಗುವಂತ ಕೆಲಸವನ್ನ ಸರ್ಕಾರ ಮಾಡಿಸ್ತಾ ಇದೆ. ಇಂತಹ ಒಂದು ಭ್ರಮೆಯಲ್ಲಿ ಸರ್ಕಾರ ಇದ್ರೆ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಇಂಥ ಕೆಲಸಗಳಿಗೆ ಇಂತಹ ಕಾರ್ಯಗಳಿಗೆ ಎದುರಿ ಹೋಗುವಂತಹ ಕಾರ್ಯಕರ್ತರು ನಮ್ಮವರಲ್ಲ. ಎಂಥದೇ ಪರಿಸ್ಥಿತಿ ಬಂದ್ರು ಈ ದೇಶ ಧರ್ಮ ಸಮಾಜಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಸದಾ ನಿರಂತರವಾಗಿ ಕೆಲಸ ಮಾಡುವಂತಹ ಸಂಘಟನೆ ಕಾರ್ಯಕರ್ತರು ನಮ್ದಿದೆ. ರಾಷ್ಟ್ರವ್ಯಾಪಿ ಇರ್ತಕ್ಕಂಥ ಸಂಘಟನೆ ಬಜರಂಗ ದಳ. ಈ ಸಂಘಟನೆಯನ್ನ ಬೇರೆ ಸಂಘಟನೆ ಜೊತೆಗೆ ಹೋಲಿಕೆ ಮಾಡುವಂತ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರನ್ನ ಅನಾವಶ್ಯಕವಾಗಿ ಏನು ಕೊಳ್ತಮಜಲು ರೆಹಮಾನ್ ಹತ್ಯೆಯ ಪ್ರಕರಣದಲ್ಲಿ ಸಿಲುಕಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ತುಂಬಾ ಸ್ಪಷ್ಟ ಉದ್ದೇಶ ಇಷ್ಟೇ, ಹೇಗಾದ್ರೂ ಮಾಡಿ ಬಜರಂಗ ದಳವನ್ನ ಇದ್ರಲ್ಲಿ ಹೇಳ್ಕೊಂಡು ಬರಬೇಕು ಅಂತ. ಹಾಗಾಗಿ ನಮ್ಮ ಭರತ್ ಕುಂಡೇಲ್ನವರನ್ನ ಜಿಲ್ಲಾ ಸಂಯೋಜಕರು, ಬಜರಂಗ ದಳದ ಸಂಯೋಜಕರನ್ನ ಕಾರಣಕ್ಕೋಸ್ಕರನೇ ಅವರ ಮೇಲೆ ಈ ಆರೋಪವನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಅಥವಾ ಮೊನ್ನೆ ಅವರ ಮನೆಯನ್ನ ಶೋಧ ಕಾರ್ಯ ಕೂಡ ಮಾಡಿದ್ದಾರೆ. ಇದನ್ನ ನಾನು ಖಂಡಿಸ್ತೇನೆ ನಾನು. ಮತ್ತು ನಾವು ಇದನ್ನ ಮುಂಚೆನೆ ಹೇಳಿದ್ವಿ, ನಾವು ನಾವು ಯಾವುದೇ ಕಾರಣಕ್ಕೂ ಯಾವುದೇ ಕೊಲೆಗಳನ್ನ ಸಮರ್ಥಿಸುವವರು ನಾವಲ್ಲ, ತನಿಖೆ ಮಾಡಿ ಅಂತ. ಮತ್ತೆ ಏನು ಈ ಕೊಳತಮಜಲು ರೆಹಮಾನ್ನ ಹತ್ಯೆ ಬಗ್ಗೆ ನಾವು ಕೆಲವು ದಿನಗಳ ಹಿಂದೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ. ಇದು ಯಾವುದೋ ಒಂದು ವೈಯಕ್ತಿಕ ಕಾರಣಕ್ಕಾಗಿರುವಂಥದ್ದು ಅಂತ ಬರ್ತಾ ಇತ್ತು, ಅಥವಾ ಅಲ್ಲಿ ಮರಳು ದಂಧೆಗೋಸ್ಕರ ಆಗಿರುವಂಥದ್ದು ಅಂತ ಬರ್ತಾ ಇತ್ತು. ಇದ್ರ ಬಗ್ಗೆ ತನಿಖೆ ಮಾಡಿ, ಇದ್ರ ಬಗ್ಗೆ ನಮ್ದು ಯಾವುದೂ ಇಲ್ಲ. ಆದ್ರೆ ವಿನಾಕಾರಣ ಸಂಘಟನೆ ಕಾರ್ಯಕರ್ತರನ್ನ ಗುರಿಯಾಗಿಸ್ಕೊಂಡು, ನಾನು ಹೇಳಿದೆ, ನಾನು ಕೇವಲ ಕಾರ್ಯಕರ್ತರು ಅಂತಂದ್ರೆ ಹೇಗೆ ಯೋಚನೆ ಮಾಡಿ, ಹನ್ನೆರಡು ಗಂಟೆ ಒಂದು ಗಂಟೆ ಸಮಯದಲ್ಲಿ ಎಂಬತ್ನಾಲ್ಕು ಎಂಬತ್ತೈದು ವರ್ಷದ ಹಿರಿಯರನ್ನ ಉದ್ದೇಶಪೂರ್ವಕವಾಗಿ ಅವರ ಮನೆಗಳಿಗೆ ನುಗ್ಗಿ ಮನೆಯಲ್ಲಿ ಒಂದು ಗಾಬರಿಯ ವಾತಾವರಣ ನಿರ್ಮಾಣ ಮಾಡುವುದು ಎಷ್ಟು ಸರಿ ಇದು? ಹಾಗಾಗಿ ನಾವು ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ನಾನು. ಮುಂದಿನ ದಿನಗಳಲ್ಲಿ ನೀವೇನಾದರೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿ ನಮ್ಮ ಕಾರ್ಯಕರ್ತರ ಸಿಲುಕಿಸುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ ಗಡೀಪಾರು ಮಾಡಬೇಕು, ಈ ತರದ ಭಾರಿ ದೊಡ್ಡ ಮಟ್ಟದ ಹೋರಾಟವನ್ನ ರಾಜ್ಯವ್ಯಾಪಿ ಮಾಡಬೇಕು ಅನ್ನುವಂಥ ಯೋಜನೆಯನ್ನ ನಾವು ಮಾಡ್ಕೊಳ್ತೇವೆ. ಖಂಡಿತವಾಗ್ಲೂ ನಿಮಗೆ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ ನಾನು.
ಲೀಸ್ಟ್ ಮಾಡಿದವರಲ್ಲಿ ಅದರಲ್ಲಿ ಕ್ರಿಮಿನಲ್ ಯಾರಿದ್ದಾರೆ, ಈಗ ಅದರಲ್ಲಿ ಮೂವತ್ತಾರು ಮಂದಿ ಅದು ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತಾರು ಮಂದಿ ಹಿಂದೂಗಳಿದ್ದಾರೆ, ಹದಿನೈದು ಮಂದಿ ಮುಸ್ಲಿಮರಿದ್ದಾರೆ. ಆ ಗಡಿಪಾರು ಮಾಡಿದಲ್ಲಿ ಆ ಮುಸ್ಲಿಮರಲ್ಲಿ ಹದಿನೈದು ಮಂದಿ ಯಾವುದು ಕ್ರಿಮಿನಲ್ ಇದ್ದಾರೆ, ಯಾವುದೋ ಒಂದು ಕೇಸಿನಲ್ಲಿ ಇದ್ದವರನ್ನೆಲ್ಲ ಮಾಡಿದ್ದಾರೆ. ನಮ್ಮದ್ರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಕೇಸೇ ಇಲ್ಲ ಕೆಲವರಲ್ಲಿ. ಈಗ ಕಡಬದಲ್ಲಿ ಒಂದು ಹುಡುಗನಲ್ಲಿ ಕೇಸೇ ಇಲ್ಲ, ಒಂದು ನಾಲ್ಕೈದು ಸಣ್ಣ ಪುಟ್ಟ ಕೇಸು, ಅದಕ್ಕೆ ಸಹ ಗಡಿಪಾರು ಮಾಡಿದ್ದಾರೆ. ಈಗ ನೀವು ಮಾಧ್ಯಮದವರು ಒಂದು ಪ್ರಶ್ನೆ ಕೇಳಿದ್ರಿ, ರಾತ್ರಿ ಹೊತ್ತು ಹಿಂದೂಗಳ ಮನೆಗೆ ಬರ್ತಾರೆ, ಹಗಲು ಹೊತ್ತಲ್ಲಿ ಬರ್ಬೋದಲ್ಲ ಪೊಲೀಸ್ ಇಲಾಖೆಯು, ರಾತ್ರಿ ಹೊತ್ತು ಯಾಕೆ ಬರಬೇಕು? ನಮ್ಮನ್ನು ಹಿಂದೂಗಳನ್ನು ದಮನ ಮಾಡಬೇಕಂತ ರಾಜ್ಯ ಸರ್ಕಾರ ಇದು ಪೊಲೀಸ್ನವರಿಗೆ ಈ ತರ ಮಾಡಿದರೆ ಯಾವುದು ವ್ಯತ್ಯಾಸ ನೋಡಿ. ಹಾಗಾಗಿ ಇಡೀ ನಮ್ಮ ಪುತ್ತೂರು ಜಿಲ್ಲೆಯ ಯಾರೆಲ್ಲ ಇದ್ದಾರೆ, ನೂರು ಮಂದಿಯವರ ಮನೆಗೆ ಹೋಗಿದ್ದಾರೆ ಪೊಲೀಸ್ನವರು, ನೂರು ಮಂದಿಯವರ ಮನೆಗೆ ಹೋಗಿದ್ದಾರೆ. ಎಂಬತ್ತವರು, ಅರವತ್ತೈದು, ಎಪ್ಪತ್ತೈದು ಎಲ್ಲ ಹಿರಿಯರ ನಮ್ಮ ಮನೆಗೆ. ಮುಂಚಿನ ಯಾವತ್ತೂ ಸಂಘಟನೆ ಕೆಲಸ ಮಾಡಿದ ಹಿರಿಯರು ಈಗ ಹೋಗಿ ಅವರ ಮನೆಗೆ ಹೋಗಿ ನಿಮಗೆ ನಾವು ಮಾತಾಡ್ಲಿಕ್ಕೆ ಬಂದಿದ್ದೇವೆ, ನಿಮ್ಮ ಮೇಲೆ ಕೇಸ್ ಇದು ಮಾಡ್ತೇವೆ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ? ನಾವು ಇದನ್ನು ಪ್ರಶ್ನೆ ಮಾಡೋದು. ಬೇರೆ ಸಂಘಟನೆಗೂ ನಮಗೆ ಒಂದು ಹೋಲಿಸಬಾರದು. ಯಾಕಂದ್ರೆ ನಾವು ಸಮಾಜದ ಈ ರೀತಿಯಂತ ಕೆಲಸ ಮಾಡುವ ಸಂಘಟನೆ, ದೇಶ ಪ್ರೇಮ, ಸಮಾಜದ ಕೆಲಸ ಮಾಡುವ ಸಂಘಟನೆ. ಹಾಗಾಗಿ ಈ ತರ ದಬ್ಬಾಳಿಕೆಯನ್ನು ಮಾಡಿದೆ, ಇದಕ್ಕೆ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯನ್ನು ದಮನ ಮಾಡ್ಬೇಕಂತ, ಹಿಂದೂಗಳ ಮೇಲೆ ದಮನ ಮಾಡ್ಬೇಕಂತ ಈ ರೀತಿಯ ಪ್ರತಿಕ್ರಿಯೆ ನಡೀತಾ ಇದೆ.